Hello, hi guys, welcome to my YouTube channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ? ನಾನು ಆರಾಮದಾನ ನೋಡಿರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ರೀ. ನಾ ಈಗ ತೋರ್ಸಾಕತ್ತಿದ್ದು, ಲಾಗ್ ಮಾಡಾತಿದ್ದು ಯಾವುದಪ್ಪ ಅಂದ್ರೆ ರೀ, ನಮ್ಮ ಮನೆ ದೇವ್ರದ್ದು ನೋಡಿರಿ. ನಮ್ಮ ಮನೆ ದೇವರು ಯಡೂರು, ಯಡೂರು ವೀರಭದ್ರೇಶ್ವರ ರೀ. ಅಲ್ಲಿ ಹೊಳೆ ಸ್ನಾನ ಪ್ರತಿ ಸಲ ಹೋದಾಗೊಮ್ಮೆ ಹೊಳೆ ಸ್ನಾನ ಮಾಡಿ, ಆ ಲಿಂಗದ ಮೇಲೆ ನೀರು ಹಾಕಿ ಪೂಜೆ ಮಾಡಿ, ಹೊಳೆ ಪೂಜೆ ಮಾಡಿ ಬರ್ತೀವಿ ರೀ. ಒಂದು 5 ವಾರ ಕಂಟಿನ್ಯೂಸ್ ಬೇಡ್ಕೊಂಡಿದ್ದೆ ಮನೆ ದೇವರಿಗೆ. ಕಟ್ಟ ನೀರಾರು ಮಾಡಿ ದೇವ್ರಿಗೆ ಹೋಗ್ಬೇಕಂತೇಳಿ ಬೇಡ್ಕೊಂಡಿದ್ದೆ ರೀ. ಪ್ರತಿ ಸಲ ಒಬ್ಬೊಬ್ರು ಯಾರು ಬರ್ತಾರೆ ಅವ್ರಿಗೆ ಜೋಡಿ ಕರ್ಕೊಂಡು ಹೋಗ್ತಿದ್ದೆ. ಫಸ್ಟ್ ನಮ್ಮ ಸಣ್ಣ ಮಗನೇ ಬಂದಾನ ರೀ, ಪ್ರತಿ ಸಲ ಅವನೇ ಬಂದಾನು. ನೋಡಿರಿ, ಫಸ್ಟ್ ವಾರ ಇದು. ಫಸ್ಟ್ ವಾರ ದಿವಸ ಇಬ್ಬರು ಹೊಳೆ ಸ್ನಾನ ಮಾಡಿದ್ವಿ. ಮಾಡಿ ಈಶ್ವರಲಿಂಗದ ಮ್ಯಾಲೆ ನೀರು ಹಾಕ್ಬೇಕಂತ್ರಿ, ಜಲ ಬಿಡ್ಬೇಕಂತ, ಗಂಗಾ ಜಲ ರೀ. ಅದಕ್ಕೊಂದು 5 ಸಲ ಬಿಡಪ್ಪ ಅನ್ನೋಣ ಬಿಡಾತಾನ ನೋಡಿರಿ ನಮ್ಮವರು. ದೊಡ್ಡದದ ರೀ ಇದು ಹೊಳೆ ಯಡೂರು ವೀರಭದ್ರೇಶ್ವರ ರೀ, ಮನೆ ದೇವರು ಯಡೂರು ವೀರಭದ್ರೇಶ್ವರ. ಹಿಂದಿನ ವಿಡಿಯೋದಾಗದು ನಾನು ತೋರ್ಸೀನಿ ಹಂಗೆ ವೀರಭದ್ರೇಶ್ವರನ ಮಡದಿದ್ದು ಭದ್ರಕಾಳಿ ಅವೆಲ್ಲ ನಿಮಗೆ ಶಾರ್ಟ್ಸ್ ಒಳಗೆಲ್ಲ ತೋರ್ಸೀನಿ. ಇವರು ಗುರುಗಳು ರೀ, ಮಠದ ಗುರುಗಳು, ಯಡೂರು ಮಠದ ಗುರುಗಳು ರೀ ಇವರು. ಅವರು ಅವತ್ತು ನಾವು ಪ್ರತಿ ವಾರ 5 ವಾರ ಹೋದ್ರೂ ಕಂಟಿನ್ಯೂಸ್ ಏನಾರೇ ಒಂದು ಫಂಕ್ಷನ್ ಹಿಂಗೇನೋ ಇರೋದು, ಒಟ್ಟು ಮುಹೂರ್ತ ಚಲೋನೇ ಬರ್ತಿತ್ತು ನೋಡ್ರಿ. ನಂಗೆ ಎಷ್ಟು ಖುಷಿ ಆಗ್ತಿತ್ತಲ್ಲ. ಅವತ್ತು ಗುರುಗಳ ದರ್ಶನ ಆಯಿತು ಒಂದು ವಾರ, ಫಸ್ಟ್ ವಾರನ ಗುರುಗಳ ದರ್ಶನ ಆಯಿತು. ಅವರು ಬಂದು ದೇವರಿಗೆ ಹೂವೆಲ್ಲ ಅರ್ಪಿಸಿ, ಹಾರದ ಅರ್ಪಿಸಿ ಮಂಗಳಾರತಿದು ಮಾಡಿದಾರೆ ರೀ ಅವರು. ಮಂಗಳಾರತಿದು ಮಾಡಿ ಎಷ್ಟೋ ತನಕ ಅಲ್ಲೇ ನಿಂತು ದರ್ಶನ ತೊಗೊಂಡೇವ್ರಿ. ವೀರಭದ್ರೇಶ್ವರ ನೋಡ್ರಿ, ನಮ್ಮ ಯಡೂರು ವೀರಭದ್ರೇಶ್ವರ. ನಾವು ನಡ್ಕೊಂಡಷ್ಟು ಇಷ್ಟು ಮನಸ್ಸಿಗೆ ನೆಮ್ಮದಿ ಅದಲ್ಲ, ಸತ್ಯದ ರೀ ಮನೆ ದೇವರು. ನೋಡಿ, ನಿಮ್ಗೆ ಕ್ಲಿಯರಾಗಿ ತೋರಿಸಿದ್ನಿ. ಸ್ವಾಮಿಗಳ ದರ್ಶನ ಅವತ್ತು ಭಾಳ ಚಂದ ಇತ್ತು. ಹಂಗೆ ಪ್ರತಿ ಸೋಮ ನಾನು ಪ್ರತಿ ಮಂಗಳವಾರ ಹೋಗ್ತಿದ್ದಾಗ ಒಂದೊಂದು ಏನಾರೇ ಯಾವಾರೇ ಫಂಕ್ಷನ್ಗಳು ಹತ್ತತ್ತಿದ್ದು. ಒಂದು ವಾರ ಅಂತೂ ರಥಸಪ್ತಮಿ ಹತ್ತಿತ್ತು ರೀ. ಅದು ಮುಂದೆ ಬರ್ತೈತಿ, ಆ ವಿಡಿಯೋ ತೋರಿಸ್ತೀನಿ ರೀ. ಅವತ್ತು ಅವ್ವರಿಗೆ ಆಮೇಲೆ ನಮ್ಮ ಅಣ್ಣನ ಮಗಗೆ ಕರ್ಕೊಂಡು ಹೋಗಿದ್ದೆ ರೀ. ಆ ದಿವಸ ನನ್ನ ಮಗನಿಗೆ ಬರೋದಾಗಲಿಲ್ಲ, ಸ್ಕೂಲಿತ್ತು, ಅದಕ್ಕೆ ಬರೋದಾಗಲಿಲ್ಲ. ಅವತ್ತು ಹೊಳೆ ಸ್ನಾನ ಭಾರಿ ಪವಿತ್ರ ನೋಡಿರಿ. ಅವಾಗ ಅವ್ರಿಗೊಂದು ವಾರ ಕರ್ಕೊಂಡೋಗಿದ್ದೆ. ಆಮೇಲೆ ಎಲ್ಲ ನಾವೇ ಹೋಗಿದ್ದೆ. ಒಂದು ಎರಡು ಸಲ ನಾನು ಒಬ್ಬಾಕೆ ಹೋಗಿದ್ದೆ.
ಸ್ವಾಮಿಗಳು ಅಲ್ದಕ್ಕೆ ಆಶೀರ್ವಾದದ ಲಿಂಗಕ್ಕೆ ಹಚ್ಚಿ ಆಶೀರ್ವಾದ ತಗೊಂಡ್ರು ನೋಡ್ರಿ ಗುರುಗಳು ಹೊಂಟ್ರು. ಹೇಳಿದ್ನೆಲ್ಲ ನಾನು, ರಥಸಪ್ತಮಿ ಸ್ನಾನ ಅವ್ರದ್ದು ಇಷ್ಟ ಅದೃಷ್ಟ ಅಲ್ರಿ. ಅಚಾನಕ್ ಒಂದೇ ಮಾತಿಗೆ ಫೋನ್ ಹಚ್ಚೋಣ ಬರ್ತೀನಂದರು. ನಮ್ಮೂರ ಮೇಲೆ ಹೋಗ್ಬೇಕು ರೀ, ಯಡೂರಿಗೆ ಹೋಗ್ಬೇಕಾದ್ರೆ ತೆಲ್ಸಂಗ ಮೇಲೆ ಹಾದಿ ಹೋಗಬೇಕು. ಆಮೇಲೆ ಅವರು ಅಣ್ಣನ ಮಗ ರೀ, ಈ ಮೊಮ್ಮಗ ಇಬ್ಬರು ಕೂಡ್ಸಿ ಬಂದ್ರು ನೋಡ್ರಿ ನಮ್ಮ ಜೋಡಿ ರೀ. ವಾಚ ಹಾಕ್ಕೊಂಡು ಸ್ನಾನ ಮಾಡತ್ತಾನ ಇವ. ಅದು ಬಾಧ ಆಗಿಬಿಡ್ತ್ರಿ ಆಮೇಲೆ ನೀರು ಹೋಗಿ. ನಡೀತದತ್ತ, ನಾನು ತೆಗಿಬೇಕಿತ್ತಿಲ್ಲೋ ನಾನು ನಡೀತದತ್ತಂದ. ನಾನು ಆಮೇಲೆ ನೋಡಿದೆ ರೀ. ಅವತ್ತು ರಥಸಪ್ತಮಿ ದಿವ್ಸ ನೋಡಿರಿ, ಏಳು ಎಕ್ಕಿ ಎಲೆ, ಬಲ ಭುಜ, ಎಡ ಭುಜ, ತಲೆ, ಮೊಳಕಾಲು ಎರಡೂವರೆಗೆ ಪಾದ ಎಲ್ಲ ಹತ್ರ ಒಂದು ಏಳು ಎಕ್ಕಿ ಗಿಡ ಇಟ್ಟು ಸ್ನಾನ ಮಾಡೋದು ಅವತ್ತು ಮಹತ್ವ ರೀ. ಸೂರ್ಯಾಗ ಅರ್ಘ್ಯ ಬಿಡೋದು. ಆಮೇಲೆ ನಮ್ಮ ಚೈತು ರೀ, ಚೈತುಗೂ ಲಿಂಗದ ಮೇಲೆ ಐದು ಸಲ ನೀರು ಹಾಕಿಸ್ದೆ ಬಸವಣ್ಣಗ, ಲಿಂಗಕ್ಕೆ. ನಾ ಹೇಳಿದ್ನಲ್ಲ. ಆಮೇಲೆ ಇದು ಮತ್ತು ನೆಕ್ಸ್ಟ್ ವಾರ, 5 ವಾರ ಒಂದೇ ವಿಡಿಯೋ ಒಳಗನ ತೋರ್ಸಾಕತ್ತಾನ ನೋಡಿರಿ. ಸೂರ್ಯನಿಗೆ ಅರ್ಘ್ಯ ಬಿಡೋದು. ಪ್ರತಿ ಸಲ ಹೋದಾಗ, ಪ್ರತಿ ವಾರ ಹೋದ್ರೂ ಹೊಳೆ ಸ್ನಾನ ಮಾಡೇ ಬಂದೀವಿ ರೀ. ಆಮೇಲೆ ಮತ್ತೆ ಇದು ನೆಕ್ಸ್ಟ್ ವಾರ ಸ್ನಾನ ಮಾಡತ್ತಾನ ನೋಡಿರಿ. ಹಂಗೆ ನನಗೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ವಾಚ್ ಮಾಡಿರಿ. ನಿಮ್ಮ ಪ್ರೋತ್ಸಾಹ ಇದ್ದಷ್ಟು ನನಗೆ ಇನ್ನೂ ಹೆಚ್ಚು ಹೆಚ್ಚು ಮಾಡೋಕೆ ನನಗೆ ಅನುಕೂಲ ಆಗ್ತೈತಿ. ನಿಮ್ಮ ಕೃಪಾಶೀರ್ವಾದದಿಂದ ಇಷ್ಟು ಮುಂದೆ ಬಂದೀನಿ. ಇನ್ನೂ ನನಗೆ ಹೆಚ್ಚು ಪ್ರೋತ್ಸಾಹ ಕೊಟ್ಟು ನನಗೆ ಮುಂದೆ ಬರುವಂಗೆ ಅವಕಾಶ ಮಾಡಿಕೊಡ್ರಿ ಪ್ಲೀಸ್. ನಿಮಗೆಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ಎಷ್ಟು ಧನ್ಯವಾದ ಹೇಳಿದ್ರು ನಿಮ್ಗೆ ಕಡಿಮೆನೇ, ಇಲ್ಲಿವರೆಗೂ ನನಗೆ ವಾಚ್ ಮಾಡಿ ತಂದಿದ್ದಕ್ಕೆ. ಆಮೇಲೆ ಲಾಸ್ಟ್ ವಾರ ರೀ ಇದು. ಇದು ಲಾಸ್ಟ್ ವಾರ ಬಂದು ಅದೇ ನಮಸ್ಕಾರ ಹಾಕಿ.
ವೀರಭದ್ರೇಶ್ವರಾಯ ನಮಃ.
ಇಷ್ಟು
ವೀರಭದ್ರೇಶ್ವರಾಯ ನಮಃ.
Thank you ರೀ.